ಚನ್ನರಾಯಪಟ್ಟಣ ಭೂಸ್ವಾಧೀನ ವಿರೋಧಿ ಹೋರಾಟ ಗೆಲ್ಲಲೇಬೇಕು. ರೈತರೊಂದಿಗೆ ನಾವಿದ್ದೇವೆ. ರೈತರೊಂದಿಗೆ ನೀವಿದ್ದೀರಿ. ರೈತರೊಂದಿಗೆ ನಾವಿದ್ದೇವೆ.
ಚನ್ನರಾಯಪಟ್ಟಣದ ಹೋರಾಟ ಪ್ರಾರಂಭ ಆದಾಗಿಂದ ಇಲ್ಲಿವರೆಗೂ ಕೂಡ ಹಲವಾರು ಜನ ಸಂಘ ಸಂಸ್ಥೆಗಳಾಗಲೇ ಕಾಮ್ರೇಡ್ ಚಂದ್ರ ತೇಜಸ್ವಿ ಅವರು ಹೇಳಿದಂಥ ರೀತಿಯಲ್ಲಿ ನಿರಂತರವಾದಂಥ ಹೋರಾಟವನ್ನು ಇಲ್ಲಿ ಮಾಡ್ತಾ ಇದ್ದೀವಿ. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಅವತ್ತು ಬೊಮ್ಮಾಯಿ ಸರ್ಕಾರ ಇದ್ದಂಥ ಟೈಮಲ್ಲಿ ಅವ್ರೇನು ಕೆ ಡಿ ಬಿಗೆ ಆದೇಶವನ್ನು ಹೊರಡಿಸಿದ್ರು ಅನ್ನುವಾಗ ಅವತ್ತು ಚನ್ನರಾಯಪಟ್ಟಣದಲ್ಲಿ ರೋಡಲ್ಲಿ ಹೋರಾಟಗಳು ಮಾಡಿದಾಗ ಇಲ್ಲಿಂದ ಎತ್ಕೊಂಬಂದು ಸೇಮ್ ತಣಿಸಂದ್ರ ಇದರಲ್ಲೇ ಹಾಕಿದ್ದಿದ್ದು ಅವತ್ತು ಆಗಸ್ಟ್ ಹದಿನೈದು. ಚೆನ್ನಾಗಿ ನೆನಪಿದೆ. ಬಯ್ಯಾರೆಡ್ಡಿ ಅವ್ರು ಫೋನ್ ಮಾಡಿ ನಿಮ್ಮ ಏರಿಯಾಗೆ ತೊಗೊಂಬಂದು ಹಾಕವ್ರೆ ರೈತರನ್ನೆಲ್ಲ, ನೀವೆಲ್ಲ ಬನ್ನಿ ಅನ್ನುವಾಗ ನಾವೆಲ್ಲ ಫ್ಲಾಗಾಸ್ಟ್ ಮಾಡ್ತಿದ್ದವರು. ನಾವು ನಂಜೇಗೌಡ, ಇಲ್ಲಿ ಕಲ್ಪನಾ, ಇವರೆಲ್ಲ ಹೆಣ್ಮಕ್ಳಿದ್ದಾರೆ, ಎಲ್ಲರೂ ಸೇರಿ ಅಲ್ಲಿಗೆ ಹೋಗಿ ಆ ರೈತರ ಜೊತೆ ಎಲ್ಲ ಅವತ್ತು ಸಂಜೆವರೆಗೂ ನಾವಿದ್ದು ಬಂದ್ವಿ. ಅವತ್ತಿಂದ ಇವತ್ತಿನವರೆಗೂ ಕೂಡ ಅಖಿಲ ಭಾರತ ಜನವಾದಿ ಮಹಿಳಾ ಸಂಘಟನೆ ನಿರಂತರವಾಗಿ ರೈತರ ಹೋರಾಟದಲ್ಲಿ ಪಾಲ್ಗೊಂಡಿದೆ. ಅದು ಚನ್ನರಾಯಪಟ್ಟಣ ಹೋರಾಟ ಆಗ್ಬೋದು, ಫ್ರೀಡಮ್ ಪಾರ್ಕಲ್ಲಿ ಕೂತಂಥ ಹೋರಾಟ ಆಗ್ಬೋದು, ಮೊನ್ನೆ ದೇವನಹಳ್ಳಿಯಲ್ಲಿ ಏನು ರೈತ ವಿರೋಧಿಯ ನೀತಿಯನ್ನು ಅನುಸರಿಸಿ ಬಂಧನ ಮಾಡಿದಾಗಲೂ ಕೂಡ ಜನವಾದಿಯ ಮಹಿಳಾ ಸಂಘಟನೆ ಕಾರ್ಯಕರ್ತರು ಅದರಲ್ಲೂ ಕೂಡ ಅರೆಸ್ಟ್ ಆಗಿ ನಾವೆಲ್ಲರೂ ಕೂಡ ಎರಡು ಗಂಟೆ ರಾತ್ರಿಗೆ ಮನೆಗೆ ಹೋಗಿದ್ದು. ಒಂದು ನಮ್ಗೆಲ್ರಿಗೂ ಕೂಡ ಗೊತ್ತಿದೆ, ರೈತರ ಭೂಮಿಯನ್ನು ಕಸಿಬೇಕು ಅಂತಂದಾಗ, ದೇವನಹಳ್ಳಿ ಏರ್ಪೋರ್ಟ್ ಮಾಡಬೇಕು ಅಂತಂದಾಗಲೂ ಕೂಡ ರೈತರಿಗೆ ಒಂಥರ ಬರ ಏನೋ ಆಸೆಗಳನ್ನ ಹುಟ್ಟಿಸಿದ್ರು. ಏನು ನಿಮ್ಮ ಮನೆಗಳಿಗೆಲ್ಲ ಕೂಡ ಕೆಲಸಗಳನ್ನ ಕೊಟ್ಟು ಬಿಡ್ತೀವಿ, ತುಂಬ ಅಭಿವೃದ್ಧಿ ಮಾಡಿಬಿಡ್ತೀವಿ ಅಂತೇಳಿ ತಮ್ಮ ಜಮೀನುಗಳನ್ನ ಕಿತ್ಕೊಂಡ್ರು. ಅವತ್ತು ತುಂಬ ಆಶಾದಾಯಕವಾಗಿ ರೈತರು ಏನೋ ನಮ್ಮ ಬದುಕು ಹಸನಾಗ್ತದೆ ಅಂತೇಳಿ ಕೊಟ್ಟಿದ್ರು. ಅದಾಗಿದ ತಕ್ಷಣ ಅವ್ರ ಬದುಕು ಏನಾಯಿತು ಅನ್ನೋಂಥದ್ದು ದೇವನಹಳ್ಳಿ ರೈತರು ಚೆನ್ನಾಗಿ ಇವತ್ತು ಇಡೀ ದೇಶದ ರೈತರಿಗೂ ಕೂಡ ಅವ್ರು ಹೇಳ್ತಿದ್ದಾರೆ. ಯಾಕೆ ಅಂತಂದರೆ ಅವರ ಮನೆ ಮಕ್ಕಳನ್ನ ಇವತ್ತು ದೇವನಹಳ್ಳಿಯಲ್ಲಿರುವಂಥ ಏರ್ಪೋರ್ಟಿಗೆ ಒಂದು ಸೆಕ್ಯೂರಿಟಿಗೋ ಕ್ಲೀನಿಂಗ್ ಕೆಲಸಕ್ಕೋ ಇದಕ್ಕೆ ಅಂತ ಬಳಸಿದ್ರು ಬಿಟ್ಟರೆ ಯಾರಿಗೂ ಉನ್ನತವಾದಂಥ ಕೆಲಸವನ್ನು ಅಲ್ಲಿ ಕೊಡಲಿಲ್ಲ. ಅದ್ರ ಬದಲಿಗೆ ಕೂತ್ಕೊಂಡು ತಿಂದರೆ ಕುಡಿಕೆ ಹಣ ಸಾಲದು ಅಂತ ನನಗೆ ಅವ್ರಿಗೆ ಕೊಟ್ಟಿದ್ದ ದುಡ್ಡು ಕೂಡ ಇವತ್ತು ಎಲ್ಲ ಕಳ್ಕೊಂಡು ಇವತ್ತು ಬೀದಿಗೆ ಬಂದಿರೋಂಥದ್ದು ಕೂಡ ಇವತ್ತು ನಾವು ಕಾಣ್ತಿದ್ದೀವಿ. ಹಂಗಾಗಿ ಇವತ್ತು ಕೆ ಡಿ ಬಿಗೆ ಕಾರ್ಖಾನೆಗಳಿಗೆ ಅನ್ನುವಾಗ ಸಾಕಷ್ಟು ಬಂಜರು ಭೂಮಿಗಳಿದ್ದಾವೆ, ತಗೊಳ್ಳಿ, ಕೈಗಾರಿಕೆ ಮಾಡ್ರಿ. ಗ್ರಾಮೀಣ ಭಾಗದಲ್ಲಿ ಒಂದಷ್ಟು ಜನ ಯುವಕರಿಗೆ ಕೆಲಸ ಸಿಗ್ತದಲ್ಲ, ಅದನ್ನು ಬಿಟ್ಟು ಇಲ್ಲಿ ರೈತರು ಹೊಟ್ಟೆ ಮೇಲೆ ಹೊಡೆದು ಭೂಮಿ ಕಿತ್ಕೊಳಕ್ಕೆ ಬರ್ತೀವಿ ಅಂದರೆ ಸಿದ್ದರಾಮಣ್ಣವ್ರಿಗೆ ಮುಲಾಜಿಲ್ದ ಎಚ್ಚರಿಕೆಯನ್ನು ನಾವು ಕೊಡಬೇಕಾಗ್ತದೆ. ಯಾಕೆ ಅಂತಂದರೆ ಅಧಿಕಾರಕ್ಕೆ ಬರುವಾಗ ಒಂದು ಮಾತಾಡೋದು, ಕುರ್ಚಿಗೆ ಬಂದ ತಕ್ಷಣ ಜನರನ್ನ ಕಾಲಿಂದ ಒದಿತೀವಿ ಅಂತಂದರೆ ಆ ಕುರ್ಚಿ ಕಿತ್ಕೊಳ್ಳೋದು ನಮಗೆ ಗೊತ್ತೈತೆ ಅಂತ ಎಚ್ಚರಿಕೆಯನ್ನು ಕೂಡ ಇವತ್ತು ನಾವು ಕೊಡಬೇಕಾಗ್ತದೆ. ಅದನ್ನೇ ಇವತ್ತು ಫ್ರೀಡಮ್ ಪಾರ್ಕಲ್ಲಿ ಎರಡನೇ ತಾರೀಕು ಈ ಹೋರಾಟವನ್ನು ಬೆಂಬಲಿಸಿ ಜನವಾದಿ ಮಹಿಳಾ ಸಂಘಟನೆ, ಕಾರ್ಮಿಕ ಸಂಘಟನೆ, ರೈತ ಸಂಘಟನೆ ಎಲ್ಲ ಪ್ರಮುಖ ಮುಖಂಡರುಗಳು ಉಪ ಸತ್ಯಾಗ್ರಹ ಕೂತಿದ್ರು. ಆ ಕೂತಿರುವಾಗ ಅಲ್ಲಿ ಫಿಲಮ್ ಇಂಡಸ್ಟ್ರೀಸ್ನ ಒಂದು ಗ್ಯಾಂಗು ಕೂಡ ಅಲ್ಲಿ ಬಂದರು. ಯಾರು ನಾಗತಳ್ಳಿ ಚಂದ್ರಶೇಖರು ಮತ್ತು ರಾಜೇಂದ್ರ ಸಿಂಗ್ ಬಾಬು, ವಿಜಯಲಕ್ಷ್ಮಿ ಸಿಂಗು, ಪ್ರಕಾಶ್ ರಾಜು, ಸೀತಾರಾಮು, ಆಯಿತಾ, ಗಿರೀಶ್ ಕಾಸರವಳ್ಳಿ, ಆಯಿತಾ, ಕಿಶೋರು, ಈ ರೀತಿ ಅಕ್ಷತಾ, ಈ ಥರ ತುಂಬ ಜನ ವೇದಿಕೆಗೆ ಬಂದು ರೈತರ ಜೊತೆ ನಾವಿರ್ತೀವಿ ಅಂತ ಬೆಂಬಲನೂ ಕೊಟ್ಟರು. ಆದರೆ ಅವರು ಕೂಡ ಸರ್ಕಾರದ ನಡೆಯನ್ನು ನೋಡಿ ನಾವು ಕೂಡ ಎಚ್ಚರಿಕೆಯನ್ನು ಮುಂದೆ ನಾವು ನಿಮ್ಮ ಜೊತೆ ಜಾಯಿನ್ ಆಗ್ತೀವಿ ಅಂತೇಳಿ. ಯಾಕಂದ್ರೆ ಸರ್ಕಾರದ ಇದುವಾಗಿ ನಾವೇನು ಮಾತಾಡೋದು ಬೇಡ ಅಂತ. ಯಾಕೆಂದರೆ ಸಿದ್ದರಾಮಯ್ಯ ಈ ಜೋ ಜೋರು ಹೋರಾಟ ಆದಾಗ ಇಪ್ಪತ್ತೈದನೇ ತಾರೀಕು ಹೋರಾಟ ಆಗಿ ಒಂದು ಗಂಟೆ ರಾತ್ರಿ ನಾವು ಅಲ್ಲಿ ಕೂತ್ಕೊಂಡು ಹೋಗಲ್ಲ ಅಂತ ಕೂತ್ಕೊಂಡಿದ್ವಿ. ಪೊಲೀಸವ್ರಿಗೇನೋ ಭಯ ಇತ್ತು, ಏನು ಓಡೋಗ್ಬಿಡ್ತಾರೆ ಅಂತೇಳಿ. ನಾವು ಆರಾಮ್ಸೆ ಎಲ್ಲರೂ ಜಾಲಿಯಾಗಿ ಅಲ್ಲಿ ಕೂತಿದ್ವಿ, ಹಾಡುಗಳು ಹೇಳ್ಕೊಂಡು ಡ್ಯಾನ್ಸ್ಗಳು ಮಾಡಿಕೊಂಡು ನೋಡೋಣ ರೈತರ ನಾವ ನೀವ ಸರ್ಕಾರ ಅಂತೇಳಿ. ಆ ಟೈಮಲ್ಲಿ ಸಿದ್ದರಾಮಯ್ಯನವ್ರು ಫೋನ್ ಮಾಡಿ ಇಲ್ಲ ನಾಲ್ಕನೇ ತಾರೀಕು ಮೀಟಿಂಗ್ ಕರಿತೀವಿ ಅಂತ ಭರವಸೆ ಕೊಟ್ಟರು. ಯಾಕಂದರೆ ಹೋರಾಟ ಚಳವಳಿ ಜೋರಾದಾಗ ಮಾತುಕತೆ ಮಾಡ್ತೀವಿ ಅನ್ನೋದು. ಅದಾಗಿದ ತಕ್ಷಣ ಫ್ರೀಡಮ್ ಪಾರ್ಕಲ್ಲಿ ಎಲ್ಲ ಸಾಗರಗಳು, ರೈತರು, ಕಾರ್ಮಿಕರು ಎಲ್ಲರೂ ಹರಿದು ಬಂದಂಥ ಸಮಯದಲ್ಲಿ ಏನಾಯಿತು, ಅವಾಗ ಮತ್ತೆ ತಿರ್ಗಾ ಹತ್ತನೇ ತಾರೀ ಆಗ ಹತ್ತು ದಿನ ಟೈಮ್ ಕೊಡಿ ಹದಿನೈದನೇ ತಾರೀಕುವರೆಗೂ ಅಂತ ಕೇಳಿದ್ರು. ಹದಿನೈದನೇ ತಾರೀಕುವರೆಗೂ ಹೌದು ಸರ್ಕಾರ ಯಾವ ನಡೆ ಅನುಸರಿಸ್ತದೆ ಅಂತೇಳಿ ನಾವೆಲ್ಲ ಇಲ್ಲಿ ಕೂತಿದ್ರೆ ಅದ್ರ ಮಧ್ಯದಲ್ಲಿ ಒಡೆದಾಡೋಂಥ ನೀತಿ ಇದೆಯಲ್ಲ, ಹಾಂ ರೈತರನ್ನ ಒಡೆದು ನಾನೇನೋ ಮಾಡ್ತೀನಿ ಅಂತೇಳಿ ಬಿ ಎಂ ಬಿ ಪಾಟೀಲ್ಗೂ ಸಿದ್ದರಾಮಯ್ಯನಿಗೂ ರೈತರು ತೀರ್ಮಾನ ಮಾಡಿದ ವಿಧಾನಸೌಧ ಉಳಿಯಲ್ಲ ಅಂತೇಳಿ ಕೂಡ ಇವತ್ತು ನಾವು ಅವ್ರಿಗೆ ಹೇಳಬೇಕಾಗುತ್ತೆ. ಯಾಕಂದರೆ ದೆಹಲಿ ಹೋರಾಟ ಇಡೀ ದೇಶದಲ್ಲಿ ಒಂದು ಐತಿಹಾಸಿಕವಾಗಿ ಒಂದು ಇದನ್ನು ಕೊಟ್ಟಿದೆ ನಮಗೆ, ಚರಿತ್ರೆನೇ ನಿರ್ಮಾಣ ಮಾಡಿದ್ದೆ. ಕೊನೆಯ ದಿನ ಅವರು ಅದನ್ನು ವಾಪಸ್ ತಗೋತೀವಿ ಅಂತೇಳಿ ನರೇಂದ್ರ ಮೋದಿ ಅನೌನ್ಸ್ ಮಾಡುವಾಗ ಡೆಲ್ಲಿಲಿ ನಾವು ಕೂಡ ಇದ್ವಿ. ನಾನು ನನ್ನ ಗೆಳತಿ ದೇವಿ ಇಬ್ಬರು ಕೂಡ ಅವತ್ತು ಏನಾದರೂ ಮಾಡಿ ನಮ್ಮದು ಸೆಂಟ್ರಲ್ ಕಮಿಟಿ ಮೀಟಿಂಗ್ ಅಂತೇಳಿ ಹೋದವರು ಇಲ್ಲ ರೈತರ ಹೋರಾಟಕ್ಕೆ ಹೋಗ್ಬೇಕು ಅಂತ ಒಂದು ದಿನ ಮುಂಚಿತವಾಗಿ ಹೋಗಿ ಅಲ್ಲಿ ಕೂತ್ಕೊಂಡಿದ್ವಿ. ಆ ಟೈಮಲ್ಲಿ ಆ ರೀತಿಯಾದಂಥ ಒಂದು ಇದನ್ನು ತಗೊಂಡಾಗ ಆ ರೈತರ ಹರ್ಷ ಇತ್ತಲ್ಲ ಅಲ್ಲಿ, ಅವರ ಸಂತೋಷ ಇದೆಲ್ಲ ನಿಜವಾಗ್ಲೂ ಕೂಡ ಹೆಂಗಿತ್ತು ಅಂತೇಳಿ. ಯಾರು ಕೂಡ ಅವ್ರೇನಾದರೂ ಅವ್ರ ಆಸ್ತಿಗಾಗಿ ಮಾಡಿದ್ರಾ? ಏನಿಲ್ವಲ್ಲ. ಇಡೀ ದೇಶದ ರೈತರ ಬಗ್ಗೆ ಧ್ವನಿ ಎತ್ತಿ ಎಂಟು ನೂರು ಜನ ಪ್ರಾಣ ಕೊಟ್ರಲ್ಲ, ಎಂಟು ನೂರು ಜನ ಪ್ರಾಣ ಕೊಟ್ಟವ್ರೆ. ಇಲ್ಲಿ ನಕಲಿ ರೈತರುಗಳನ್ನ ಇಟ್ಕೊಂಡು ನೀವು ಆಟ ಆಡ್ತೀವಿ ಅಂತಂದರೆ ಅಸಲಿ ಯಾವುದು ನಕಲಿ ಯಾವುದು ಅಂತೇಳಿ ಹದಿನೈದನೇ ತಾರೀಕು ಸಿದ್ದರಾಮಯ್ಯನವರು ಏನು ತೀರ್ಮಾನ ಮಾಡ್ತಾರೆ ಅದ್ರ ಮೇಲೆ ತೀರ್ಮಾನನ ನಾವಾ ನೀವಾ ಅಂತಲೂ ಕೂಡ ಇವತ್ತು ಅವರಿಗೆ ಹೇಳಲಿಕ್ಕಾಗಬೇಕಾಗಿದೆ. ಕೇವಲ ಚನ್ನರಾಯಪಟ್ಟಣ ಅಲ್ಲ, ಇವತ್ತು ನಾವು ಕೆ ಆರ್ ಪುರಮಲ್ಲಿ ವಾಸ ಮಾಡ್ತೀವಿ, ನಮ್ಮದೇ ಪಕ್ಕದಲ್ಲಿ ವೈಟ್ ಫೀಲ್ಡ್ ರೋಡು ಮೊದಲೆಲ್ಲ ಕೈಗಾರಿಕೆ ಪ್ರದೇಶ ಆಗಿತ್ತು. ಇವತ್ತು ಇವತ್ತು ಕಣ್ಣೆಲ್ಲ ಕೂಡ ಸರ್ಕಾರದ ಅಲ್ಲಿ ಬಿದ್ದೈತೆ. ಏಳ್ನೂರ ಎಪ್ಪತ್ತೊಂದು ಎಕರೆ ಭೂಮಿ ಅದು. ಅದನ್ನು ಇವತ್ತು ಮಹಾರಾಜರ ಕಾಲದಲ್ಲಿ ದಿನ್ನೂರು ದಿನ್ನೂರು ರೈತರಿಗೆ ಅಲ್ಲಿ ದಲಿತರಿಗೆ ಅಂತೇಳಿ ಇವತ್ತು ಕೊಟ್ಟಂಥ ಜಾಗ ಉಳುಮೆ ಮಾಡ್ಕೊಂಡು ಇವತ್ತು ನಾಲ್ಕೈದು ತಲೆಮಾರಿನ ಜನ ಅಲ್ಲಿದ್ದಾರೆ. ಇವತ್ತು ಯಾರಿಗೂ ಆ ಕಡೆ ಏರಿಯಾದಲ್ಲಿ ತಲೆ ಇರಲಿಲ್ಲ. ಇವತ್ತು I T park ಆ ಕಡೆ ಬಂತು ಅಂದರೆ ಟೆಕ್ ಪಾರ್ಕ್ ಮಾಡ್ತೀವಿ ಅಂತ ನೂರ ಎಪ್ಪತ್ತು ಎಕರೆಗೆ ಇವ್ರು ಯಾರು ಉಳುಮೆ ಮಾಡ್ತಿದ್ರು ಮನೆ ಎಲ್ಲ ಸೇರಿಕೊಂಡು ಇದೇ ಇಪ್ಪತ್ತ ಮೂರನೇ ತಾರೀಕಿಂದ ಅಲ್ಲಿ ಹೋಗಿ ಫಾರೆಸ್ಟ್ನವರು ಎಲ್ಲ ಕೂಡ ಏನೋ ಬೇಲಿ ಹಾಕಿದ್ದಾರೆ. ಬೇಲಿ ಹಾಕೋರೆ, ಮನೆ ಒಡೆದವ್ರೆ, ಎಲ್ಲ ಮಾಡವ್ರೆ. ಇವತ್ತು ಅಲ್ಲಿ ಕೂಡ ರೈತರು ಅವತ್ತು ಇಪ್ಪತ್ತ್ಮೂರನೇ ತಾರೀಕಿಂದ ಇಲ್ಲಿವರೆಗೂ ಕೂತವ್ರೆ. ಅದೇ ಕ್ಷೇತ್ರದ ಎಮ್ ಎಲ್ ಎ ಆಗಿದ್ದಂಥವ್ರು ಹಿಂದೆ ಅರಣ್ಯ ಸಚಿವರಾಗಿದ್ದರು, ದೂಸರ ಮಾತಾಡ್ತಿಲ್ಲ, ಏನೂ ಮಾತಾಡ್ತಿಲ್ಲ. ಕನಿಷ್ಠ ಸ್ಥಳಕ್ಕೆ ಬಂದು ಸೌಜನ್ಯ ತೆಗರ ನಿಮ್ಮ ಕಷ್ಟ ಏನಪ್ಪ ಅಂತ ಕೇಳಲಿಲ್ಲ. ಆದರೆ ಇವತ್ತೆಲ್ಲ ಸಂಘ ಸಂಸ್ಥೆಗಳು ಅಲ್ಲೂ ಕೂಡ ಬೆಂಬಲ ಕೊಡ್ತಿದ್ದಾರೆ. ಹಾಗೆ ಬೇರೆ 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 ಕಡೆ ಆಗ್ತಾ ಇರುವಾಗ ಇಡೀ ರಾಜ್ಯದಲ್ಲಿ ದೆಹಲಿಯಲ್ಲಿ ನಡೆದಂಥ ರೀತಿಯಲ್ಲಿ ಎಲ್ಲ ಊರುಗಳಿಂದ ಎಲ್ಲ ಕಡೆಯಿಂದ ಬರುವಂಥ ಎಲ್ಲರ ಹೋರಾಟಗಳು ಕೂಡ ಸೇರ್ಕೊಂಡಂಗೆ ಸೀರಿಯಸ್ ಆಗಿ ನಾವಾ ನೀವಾ ಅಂತೇಳಿ ಬೆಂಗಳೂರು ಚಲೋ ಅಂತೇಳಿ ಹೊರಟ್ರೆ ವಿಧಾನಸೌಧ ಏನಾಗ್ತದೆ ಅಂತ ಹೇಳ್ಬೇಕು. ಎಷ್ಟು ಜನ ಸಾಯ್ತೀವಿ? ಕೋವಿಡ್ ಬಂತಪ್ಪ, ಕೋಟಿಗಟ್ಟಲೆ ಹಣ ಕೊಡ್ತೀವಿ ಅಂತ ಪ್ರಾಣ ಉಳಿಸ್ಕೊಳಕ್ಕಾಗ್ಲಿಲ್ಲ ಅಲ್ವಾ? ತಿನ್ನೋದು ಒಂದು ತುತ್ತದ ಅನ್ನ, ಹೊಟ್ಟೆಗೆ ಎಷ್ಟು ಬೇಕು ಅಷ್ಟು ಊಟ ಮಾಡ್ತೀವಿ, ಮಲಗೋಕ್ಕೊಂದಷ್ಟಗ್ಲ ಜಾಗ ಬೇಕು. ಆರಡಿ ಮೂರಡಿಗೂ ಇಲ್ಲದೆ ಕೋವಿಡಲ್ಲಿ ಎಷ್ಟೋ ಜನರ ತಗೊಂಡೋಗಿ ಬಿಸಾಕಿ ಬಂದರು. ಕಣ್ಣಾರೆ ನೋಡಿದೀವಿ, ಮಿನಿಸ್ಟ್ರುಗಳನ್ನ ತಗೊಂಡೋಗಿ ಎತ್ತು ಬಿಸಾಕಿ ಬಂದರು. ಅಂಥದ್ರಲ್ಲಿ ಇವತ್ತು ಹಣ ಮಾಡ್ತೀವಿ ಅಂತೇಳಿ ಹಣಕ್ಕೋಸ್ಕರ ಇವತ್ತು ಕಾರ್ಪೊರೇಟ್ ಕಂಪ್ನಿಗಳ ಜೊತೆ ಕೈ ಜೋಡಿಸಿ ರೈತರ ಮೇಲೆ ಹೊಟ್ಟೆ ಮೇಲೆ ಹೊಡೆಯಕ್ಕೆ ಹೋದರೆ ಸಿದ್ದರಾಮಣ್ಣವರೇ ನಿಮಗೂ ಅದೇ ಗತಿ ಬರ್ತದೆ. ಕೇವಲ ಯಾರೊಬ್ಬ ಪಾಟೀಲ್ ಹೇಳ್ತಾನೆ ಇನ್ನೊಬ್ಬ ಹೇಳ್ತಾನೆ ಅಂತಲ್ಲ, ನಿಮಗೆ ಜ್ಞಾನ ಇರಬೇಕು. ರಾಜ್ಯ ಚುಕ್ಕಾಣಿ ಹಿಡ್ದಿದ್ದೀರಾ ಅಂದರೆ ರೈತರು ಓಟ್ ಹಾಕ್ಲಿಲ್ಲ ಅಂದರೆ ಕೆ ಎಚ್ ಮುನಿಯಪ್ಪನ್ ಯಾರು ಓಟ್ ಹಾಕಿದ್ದು? ಕೋಲಾರದಿಂದ ಓಡಿಸಿದ್ರು ಅವರಿಗೆ. ಕೋಲಾರದಲ್ಲಿಂದ ನೀನ್ ನಾಲಾಯಕ ಹೋಗಯ್ಯ ಅಂತ ಓಡಿಸಿದ್ರು. ಆತ ಇಲ್ಲಿ ಬಂದು ನಿಂತ ದೇವನಹಳ್ಳಿ ರೈತರು ಅವನ್ನ ಕೈ ಹಿಡಿದ್ರು. ನಿನ್ನನ್ನು ಗೆಲ್ಲಿಸಿ ಇವತ್ತು ವಿಧಾನಸೌಧಕ್ಕೆ ಕಳ್ಸೋರೆ ಅಂತಂದ್ರೆ ನಾಚಿಕೆ ಆಗ್ಬೇಕು ನಿನಗೆ, ಏನೋ ನಕಲಿ ರೈತರನ್ನ ಇಟ್ಕೊಂಡು ಆಟ ಆಡ್ತೀಯ ಅಂತೇಳಿ. ಹಂಗಾಗಿ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ನಿನಗೆ ಯಾವುದೇ ಒಂದು ಪಂಚಾಯತಿ ನಿಂತರೂ ಕೂಡ ನಿನಗೆ ಓಟ್ ಬೀಳ್ದಾರಂಥ ಪರಿಸ್ಥಿತಿ ನಾವು ಕೂಡ ತರ್ತೀವಿ ಅಂತಲೂ ಕೂಡ ಆತನಿಗೆ ಇವತ್ತು ಎಚ್ಚರಿಕೆಯನ್ನು ಕೊಡಬೇಕಾಗಿದೆ ಬಂಧುಗಳೇ. ಹಾಗಾಗಿ ಹೋರಾಟ ಇವತ್ತೇನು ಮಾಡ್ತಿದ್ವಿ, ಅವ್ರು ಯಾವುದೇ ರೀತಿಯಾದಂಥ ಎಲ್ಲ ಕಡೆ ಅಷ್ಟೇ ಒಗ್ಗಟ್ಟು ಮುರಿಯೋಕ್ಕೆ ಕುತಂತ್ರಿಗಳು ಯಾರು ಒಬ್ರು ಇದ್ದೇ ಇರ್ತಾರೆ, ಎಲ್ಲೇ ಇರಲಿ. ಯಾವ ಚಳುವಳಿಯಲ್ಲೂ ಕೂಡ ಒಬ್ಬ ಇಲ್ಲಿಂದ ಕೇಳಿಸ್ಕೊಂಡೋಗಿ ಅಲ್ಲಿ ಹೇಳೋದು, ಅಲ್ಲಿ ಇನ್ನೊಂದು ಮಾಡೋದು, ಇದು ನಿರಂತರವಾಗಿ ಮಾಡ್ತಾವ್ರೆ. ಯಾಕೆಂದ್ರೆ ನಾವೆಲ್ಲ ಕೂಡ ಒಂದು ಕೈಗಾರಿಕೆಗಳಲ್ಲಿ ಕೆಲಸ ಮಾಡ್ತಾ ಇಂಥ ಸಮಸ್ಯೆಗಳನ್ನ ಎದುರಿಸಿ ಈಚೆ ಬಂದಿರೋರು ಯಾರು ಕೂಡ ಒಗ್ಗಟ್ಟಾಗಕ್ಕೆ ಅಷ್ಟು ಸುಲಭವಾಗಿ ಬಿಡಲ್ಲ. ಒಗ್ಗಟ್ಟನ್ನು ಹೊಡಿಲಿಕ್ಕೆ ಏನೆಲ್ಲ ಕ ತಂತ್ರಗಾರಿಕೆ ಮಾಡಬೇಕು ಅಂತೇಳಿ ಮಾಡ್ತಾ ಇರ್ತಾರೆ. ಆದರೆ ಅವ್ರು ಯಾವ ರೀತಿ ಪ್ರಚಾರ ಕೊಟ್ಟರು ಕೂಡ ದೇವನಹಳ್ಳಿ ಹದಿಮೂರು ಏನು ಚನ್ನರಾಯಪಟ್ಟಣದ ಸುತ್ತಮುತ್ತ ಹದಿಮೂರು ಹಳ್ಳಿ ರೈತರು ಕನಿಷ್ಠ ನಿಮ್ಮ ಮೂರು ಹಳ್ಳಿ ಬಿಟ್ಕೊಟ್ಬಿಡ್ತೀವಿ ಅಂತಂದ್ರು ಕೂಡ ಹದಿಮೂರು ಹಳ್ಳಿನ ಬಿಡಬೇಕು, ನಮ್ಮ ಮೂರು ಹಳ್ಳಿ ಬೇಡ ಅಂತೇಳಿ ನಿಂತವ್ರಲ್ಲ, ಅದು ನಮಗೆ ಅವ್ರಿಗೊಂದು ರೆಡ್ ಸೆಲ್ಯೂಟ್ ಕೊಡ್ತೀವಿ. ಯಾಕೆ ಅಂದರೆ ಆ ಹೆಣ್ಮಕ್ಳು ಆ ರೈತರು ಇವತ್ತು ಬಿಟ್ಟರೆ ಎಲ್ಲರಿಗೂ ಕೊಡು, ಎಲ್ಲರೂ ಬೇಡ ಅಂತ ಹೇಳೋರಲ್ಲ, ಅದು ನಮ್ಗೆ ಇವರಂಥ ಗೌರವ. ಹಂಗಾಗಿ ಅವ್ರ ಜೊತೆಯಲ್ಲಿ ಎಲ್ಲ ಸಂಘ ಸಂಸ್ಥೆಗಳು ನಿಲ್ಲೋಣ, ಅದೇನಾಗುತ್ತೋ ನೋಡೋಣ. ಒಂದು ನಾಲ್ಕೈದು ಜನ ಪ್ರಾಣ ಹೋಗ್ತದ, ಹೋಗ್ಲಿ ಬಿಡಿ.
ಹೋಗ್ಲಿ ಬಿಡಿ, ಯಾತಕ್ಕಾಗಿ ಕಳ್ತನ ಕೊಲೆಗಲ್ವಲ್ಲ, ರೈತರ ಜಮೀನು ಉಳ್ಸೋಕ್ಕೆ ಅಂತ ಎಂಟುನೂರು ಜನ ಇವತ್ತು ನಮ್ಗೆಲ್ರಿಗೂ ಕೂಡ ಒಂದು ಹಿಸ್ಟ್ರಿಯಲ್ಲಿ ಬಂದ್ಬಿಟ್ಟವ್ರಲ್ಲ ಅಲ್ವಾ, ರೈತರ ಹೋರಾಟಕ್ಕೆ ಅಂತೇಳಿ. ಹಂಗೆ ಚನ್ನರಾಯಪಟ್ಟಣ ಹೋರಾಟಕ್ಕೂ ಕೂಡ ಒಂದಷ್ಟು ಜನ ಪ್ರಾಣ ಹೋದ್ರೂ ಚಿಂತೆ ಇಲ್ಲ, ಬಿಡಲ್ಲ ಅನ್ನುವಂಥ ರೀತಿಯಲ್ಲಿ ನಾವೆಲ್ಲರೂ ಕೂಡ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡೋಣ. ಜನವಾದಿ ಮಹಿಳಾ ಸಂಘಟನೆ ನಿಮ್ಮ ಜೊತೆಯಲ್ಲಿ ನಿರಂತರವಾಗಿ ಇರ್ತದೆ ಅಂತ ಹೇಳ್ತಾ ನನಗಿಲ್ಲಿ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದಗಳು. ನಮಸ್ಕಾರ.